ನಮಸ್ಕಾರ. ಈಗ ನಾನು ನನ್ನ ಜ್ಞಾನದ ಮಟ್ಟಿಗೆ ಕೆಲವು ವಿಷಯಗಳನ್ನ ನಿಮ್ಮ ಮುಂದೆ ಹಂಚ್ಕೊಳ್ಳೋಣ ಅಂತ. ನಿಮಗೆ ಇಷ್ಟ ಇದ್ದರೆ ಅಥವಾ ನಿಮಗೂ ನಂಬಿಕೆ ಇದ್ದರೆ ನೀವು ನಂಬೋದು, ಇಲ್ಲಾಂದರೆ ಈ ಕಿವಿಲಿ ಕೇಳಿ ಆ ಕಿವಿಲಿ ಬಿಟ್ಬಿಡಿ. ಅಯ್ಯೋ, ಇವುಗಳನ್ನ ತಿಳ್ಕೊಂಡು ನಮಗೇನಾಗಬೇಕು, ನಾವು ತೆಳ್ಳಗೆ ಬೆಳ್ಳಗೆ ಉದ್ದ ಕೂದಲು ಮಾಡಿಕೊಂಡು ಇದ್ದರೆ ಸಾಕು ಅನ್ನೋ ಧೋರಣೆನ ಬಿಟ್ಬಿಡಿ. ಜ್ಞಾನ ಕೋಟಿ ದುಡ್ಡಿಗಿಂತ ಹೆಚ್ಚು ಅಂತ ಕೋಟ್ಯಾಂತರ ರೂಪಾಯಿನ ತಮ್ಮ ಜ್ಞಾನದಿಂದ ಸಂಪಾದಿಸಿದ ಇನ್ಫೋಸಿಸ್ ಸುಧಾಮೂರ್ತಿಯವರೇ ಈ ಮಾತುಗಳನ್ನ ಹೇಳಿದ್ದಾರೆ. ಜ್ಞಾನದ ಮುಂದೆ ಎಲ್ಲ ಕೋಟಿ ರೂಪಾಯಿನೂ ವೇಸ್ಟೇ ಅಂತ. ಆದ್ದರಿಂದ ಜ್ಞಾನನ ಹೆಚ್ಚಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡಿ. ಹಾಗೆ ಜ್ಞಾನವನ್ನು ಒಂದು ಬೆಳಕಿನ ಥರ ಬೇರೆಯವ್ರಿಗೂ ಹಂಚಿ. ನೀವು ಇದಕ್ಕೇನು ಕಷ್ಟಪಡಬೇಕಾಗಿಲ್ಲ, ಸುಮ್ಮನೆ ಶೇರ್ ಅಂತಿರೋ ಒಂದು ಬಟನ್ ಒಂದ್ಸಲ ಟಚ್ ಮಾಡಿದ್ರೆ ಆಯ್ತಪ್ಪ ಅಲ್ವಾ? ಸರಿ, ಈಗ ನಾವು ಯಾವ ವಿಷಯದ ಬಗ್ಗೆ ಡಿಸ್ಕಸ್ ಮಾಡೋಣ? ದೇವರು, ದೆವ್ವ, ಪುನರ್ಜನ್ಮ, ಮಾಟ ಮಂತ್ರ, Dina Bhavishya ಮತ್ತು ವಾಸ್ತು, ಇವುಗಳಿಂದಿರೋ ಅಸಲಿ ಗುಟ್ಟು ಏನು ಅನ್ನೋದನ್ನ ನಿಮಗೆ ನನ್ನ ಜ್ಞಾನದ ಪ್ರಕಾರ ಹೇಳ್ತೀನಿ. ನಂಬೋರು ನಂಬಿ, ಬಿಡೋರು ಬಿಡಿ. ನಂಬದೇ ಇರೋರನ್ನ ನಂಬ್ಸೋಕ್ಕಾಗಲ್ಲ, ನಂಬಿರೋರನ್ನ ನಂಬಿಸ್ದೇ ಇರೋದಕ್ಕೆ ಆಗಲ್ಲ. ಅದು ಅವರವರ ವಿವೇಚನೆಗೆ ಬಿಟ್ಟಿದ್ದು. ಈಗ ಮೊದಲು ದೆವ್ವದಿಂದ ಶುರು ಮಾಡೋಣ. ನೋಡಿ, ವಿಜ್ಞಾನದ ಪ್ರಕಾರ ದೆವ್ವ ಇದೆ ಅನ್ನೋದು, ಆತ್ಮ ಇದೆ ಅನ್ನೋದು ಸುಳ್ಳು. ಹಾಗಾದರೆ ಈಗ ದೆವ್ವ ಭೂತ ಎಲ್ಲ ಕಲ್ಪನೆ ಹೇಗೆ ಅಂತಂದರೆ, ವಿಜ್ಞಾನದ ಪ್ರಕಾರ ಸ್ಕೀಜೋಫರ್ನಿಯಾ ಅನ್ನೋ ಒಂದು ಮಾನಸಿಕ ಕಾಯಿಲೆ ಇದೆ. ಈ ಕಾಯಿಲೆಯಿಂದ ಬಳಲ್ತಾ ಇರೋರ್ಗೆ ಏನಾಗುತ್ತೆ, ಈ ಇಲ್ಲದೇ ಇರೋ ವ್ಯಕ್ತಿಗಳು ಕಣ್ಣಿಗೆ ಕಾಣಿಸ್ಕೊಳ್ತಾರೆ, ಇಲ್ಲದೇ ಇರೋ ಶಬ್ದಗಳು ಕೇಳಿಸ್ತವೆ. ಈ ರೀತಿ ಆಗೋದ್ರಿಂದ ಏನಾಗುತ್ತೆ, ಅವರು ಯಾವುದೋ ಒಂದು ವ್ಯಕ್ತಿನ, ಅಂದರೆ ಇತ್ತೀಚೆಗೆ ಅವ್ರ ಮನಸ್ಸಲ್ಲಿರೋ ವ್ಯಕ್ತಿನ, ಸತ್ತ ವ್ಯಕ್ತಿಗಳನ್ನ ಕಣ್ಮುಂದೆ ಕಂಡ ಹಾಗೆ, ಅವ್ರು ಮಾತಾಡಿದ ಹಾಗೆ ಅನುಭವ ಪಟ್ಟು, ಅವ್ರು ಸುಳ್ಳು ಹೇಳಲ್ಲ, ಅವ್ರಿಗೆ ನಿಜವಾಗ್ಲೂ ಅವ್ರಿಗೆ ಆಗುತ್ತೆ ಇದು. ಇವರಿಗೆ ಒಳ್ಳೆ ಮಾನಸಿಕ ವೈದ್ಯರನ್ನ ಭೇಟಿ ಮಾಡಿ ಅವ್ರಿಗೆ ಟ್ರೀಟ್ಮೆಂಟ್ ಕೊಡಿಸೋ ಸರಿಯಾಗುತ್ತೆ. ಆದರೆ ಇವರು ಈ ಕಾಯಿಲೆಯಿಂದ ಬಳಲ್ತಾ ಇರೋದ್ರಿಂದ ಅವರು ಕೆಲವು ಟೈಮಲ್ಲಿ ಈ ರೀತಿ ಆಗುತ್ತೆ, ಕೆಲವು ಟೈಮಲ್ಲಿ ಅವ್ರು ನಾರ್ಮಲ್ ಪರ್ಸನ್ನೇ ಆಗಿರ್ತಾರೆ. ಆದರೆ ಬೇರೆಯವರಿಗೆ ಇದನ್ನು ಹೇಳಿ ಅವರು ನಂಬೋದ್ರಿಂದ ಈ ದೆವ್ವಗಳ ಕಲ್ಪನೆ ಸೃಷ್ಟಿಯಾಗಿದೆ ಅಷ್ಟೇ. ಇನ್ನು ನಮ್ಮೂರಲ್ಲಿ ನೋಡಿದ್ದೀನಿ, ನಿಮಗೇನು ಗೊತ್ತು ಅನ್ನೋರಿಗೆ ನಾವೇನು ಮಾಡೋಕ್ಕಾಗಲ್ಲ, ನೀವು ಹಾಗೆ ನಂಬ್ಕೊಂಡಿರಿ. ಇನ್ನು ಪುನರ್ಜನ್ಮದ ಕಥೆಗಳು, ಅಲ್ಲೊಬ್ರು ಹುಟ್ಟಿದ್ರಂತೆ, ಅವರು ಹಿಂದಿನ ಜನ್ಮದ ಕಥೆ ಹೇಳಿದರು, ಚಿಕ್ಕ ಮಗು ಅದಕ್ಕೇನು ಗೊತ್ತಿತ್ತು, ಅದೇನೇ ಇರಲಿ ಅದನ್ನು ಸರಿಯಾಗಿ ಮಾಡಿರಾಕಿಲ್ಲ, ಅದಕ್ಕೆ ರೆಕ್ಕೆ ಪುಕ್ಕ ಸೇರ್ಕೊಂಡಿರ್ತಾವೆ ಅಷ್ಟೇ. ಈ ಪುನರ್ಜನ್ಮದ ಕಥೆ ಏನಾಗುತ್ತೆ ಅಂದರೆ, ನೀವು ಯಾರ್ಯಾರು ಪುನರ್ಜನ್ಮದ ಕಥೆ ಹೇಳಿದ್ದಾರೆ ಅವ್ರನ್ನ ಡೀಟೇಲಾಗಿ ಪರಿಶೀಲನೆ ಮಾಡಿದಾಗ ಅವರು ಆ ವ್ಯಕ್ತಿಗಳ ಆ ಜಾಗದಲ್ಲಿ ಸತ್ತಿರೋರ ಬಗ್ಗೆ ಇವರಿಗೆ ಆ ವಿಷಯಗಳನ್ನ ಹೇಗೋ ತಿಳ್ಕೊಂಡಿರ್ತಾರೆ. ಯಾವ ರೀತಿ ತಿಳ್ಕೊಂಡಿರ್ತಾರೆ ಅಂತಂದರೆ, ಎಲ್ಲೋ ಥಿಯೇಟ್ರಿಗೆ ಹೋದಾಗ, ಯಾವುದೋ ಹಬ್ಬಕ್ಕೆ ನೆಂಟರಿಷ್ಟರು ಮನೆಗೆ ಹೋಗಿದ್ದಾಗ, ಟ್ರೈನಲ್ಲಿ ಪ್ರಯಾಣ ಮಾಡ್ತಿರ್ಬೇಕಾದ್ರೆ ಈ ರೀತಿ ಜನ ಸೇರೋ ಜಾಗದಲ್ಲಿ ಕುತ್ಕೊಂಡು ಡಿಸ್ಕಸ್ ಮಾಡಿರ್ತಾರೆ, ಅವ್ರ ಬಗ್ಗೆ ಸ್ವಲ್ಪ ತಿಳ್ಕೊಂಡಿರ್ತಾರೆ. ಆಮೇಲೆ ಇತ್ತೀಚೆಗೆ ಅಕ್ಕಪಕ್ಕ ಆ ಊರಲ್ಲಿ ಸತ್ತಿರೋ ವ್ಯಕ್ತಿಗಳ ಬಗ್ಗೆ ತಿಳ್ಕೊಂಡು ಅವ್ರ ಥರ ನಟನೆ ಅಂತ ಹೇಳೋಕ್ಕಾಗಲ್ಲ ಇದನ್ನು, ಅವ್ರು ನಿಜವಾಗ್ಲೂ ಮಾಡ್ತಿರ್ತಾರೆ. ಇನ್ನು ಪುನರ್ಜನ್ಮದಲ್ಲೂ ಅಷ್ಟೇ, ಅವ್ರು ಅದನ್ನೆಲ್ಲ ಹೇಳ್ತಿರ್ತಾರೆ. ಅವ್ರು ಯಾಕಪ್ಪ ಹೇಳ್ತಾರೆ ಅಂತ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಅವರು ಒಂದು ಇನ್ಸೆಕ್ಯೂರಿಟಿ ಮನೋಭಾವದಿಂದ ನರಳುತ್ತಾ ಇರ್ತಾರೆ. ಅದರಿಂದ ಬೇರೆಯವರ ಅಟೆನ್ಷನ್ ಅವ್ರ ಕಡೆ ತಗೊಳ್ಳೋದಕ್ಕೋಸ್ಕರ ಅವ್ರಿಗೆ ಗೊತ್ತಿಲ್ಲದಾಗೆ ಹೀಗೆ ಪುನರ್ಜನ್ಮ ಕಥೆನೇ ಹೇಳಿ ಬೇರೆಯವರು ತಮ್ಮ ಕಡೆ ಅಟ್ರ್ಯಾಕ್ಟ್ ಆಗೋ ಥರ ಮಾಡೋದು ಅವರ ಕಾಯಿಲೆಯ ಲಕ್ಷಣ, ಅವ್ರು ಬೇಕು ಅಂತ ಮಾಡ್ತಿರಲ್ಲ. ಇನ್ನು ದೇವ್ರ ಬಗ್ಗೆ ಹೇಳ್ಬೇಕಂತಂದರೆ ನನ್ನ ಪ್ರಕಾರ ನೀವೇ ಊಹೆ ಮಾಡ್ಕೊಳ್ಳಿ. ನಾವೇನು ಹೇಳ್ತೀವಿ, ದೇವರಿಗೆ ಆದಿನೂ ಇಲ್ಲ ಅಂತ್ಯನೂ ಇಲ್ಲ ಅಂತ ಹೇಳ್ತೀವಿ. ಅಂದರೆ ಅವನು ಊಹಾತೀತ, ನಮಗೆ ಗೊತ್ತೇ ಆಗಲ್ಲ. ಈಗ ನೀವು ಸುಮ್ಮನೆ ನಮ್ಮ ಭೂಮಿನೇ ಎಷ್ಟು ದೊಡ್ಡದು, 1 ಕಿಲೋಮೀಟ್ರ್ ಹೋಗ್ಬೇಕಂದ್ರೆ ನಾವು ಎಷ್ಟು ದೂರ ಹೋಗ್ಬೇಕು, ಇಡೀ ಬ್ರಹ್ಮಾಂಡನೇ ನೀವು ನಿಮ್ಮ ಮುಂದೆ ಕಣ್ಮುಂದೆ ಊಹೆ ಮಾಡ್ಕೊಳ್ಳಿ. ಆ ಬ್ರಹ್ಮಾಂಡದಲ್ಲಿ ಭೂಮಿ ಅನ್ನೋದೊಂದು ಚಿಕ್ಕದು, ಅದರೊಳಗಡೆ ನಾವೆಲ್ಲಿದ್ದೀವಿ, ಒಂದು ಧೂಳು ಅಲ್ಲ. ಇಂಥ ಬ್ರಹ್ಮಾಂಡದ ನಾಯಕ, ಬ್ರಹ್ಮಾಂಡದ ಒಡೆಯ ದೇವರು ಅಂತ ನಂಬಿದ ಮೇಲೆ ನಾವು ಸಣ್ಣ ಪುಟ್ಟ ರೀತಿಲಿ ಅವ್ರವ್ರ ನಂಬಿಕೆ ಅವ್ರಿಗೆ ಬಿಟ್ಟಿದ್ದು, ನಾವು ನಂಬೋದು ಎಷ್ಟರ ಮಟ್ಟಿಗೆ ಸರಿ. ವಿಜ್ಞಾನ ಏನೇ ಹೇಳಿದ್ರು, ಏನೇ ಎಕ್ಸ್ಪ್ಲನೇಷನ್ ಕೊಟ್ಟರು ಮಗು ಹೀಗಾಗುತ್ತೆ, ಒಂದು ಬೀಜದಿಂದ ಗಿಡ ಹುಟ್ಟುತ್ತೆ, ಒಂದು ಮೊಟ್ಟೆಯಿಂದ ಪಕ್ಷಿ ಹುಟ್ಟುತ್ತೆ ಅಂತ ಹೇಳ್ತೀವಿ. ಆದರೆ ಪಕ್ಷಿ ಹೇಗಾಯಿತು, ಗಿಡ ಹೇಗೆ ಬಂತು ಅಂತ ವಿಜ್ಞಾನ ಎಕ್ಸ್ಪ್ಲೈನ್ ಮಾಡುತ್ತೆ. ಆದರೆ ಅದೇ ರೀತಿ ಯಾಕಾಗಬೇಕು, ಇದೇ ಜಾಗದಲ್ಲಿ ಇದೇ ಯಾಕಿರಬೇಕು, ಅಲ್ಲಿವರೆಗೆ ಇಲ್ದಿರೋ ಜೀವ ಎಲ್ಲಿಂದ ಬಂತು ಅನ್ನೋದಕ್ಕೆ ಪ್ರಶ್ನೆಗೆ ಉತ್ತರ ಸರಿಯಾಗಿಲ್ಲ. ಅದರಿಂದ ಇದರ ಹಿಂದೆ ಇರುವ ಈ ಕಾರಣದ ಕೈಯೇ ದೇವರು ಅಂತ ನಾನು ನಂಬಿದ್ದೀನಿ. ನೀವು ಬೇಕಾದರೆ ನಂಬೋದು. ಇನ್ನು ಮಾಟ ಮಂತ್ರ ನೋಡಿ, ಮಾಟ ಮಂತ್ರ ನಿಮ್ಗೆ ಏನು ಮಾಡ್ತಾರೆ, ಮಾಟ ಮಂತ್ರದ ಉದ್ದೇಶನೇ ನಿಮ್ಮನ್ನು ಎದುರಿಸ್ಬೇಕು ಅಂತ. ನೀವು ಎದುರ್ಕೊಂಡ್ರೆ ಅಷ್ಟೇ ಅವರ ಉದ್ದೇಶ ನೆರವೇರೋದು. ಈಗ ನಿಮ್ಮ ಹೆಸರಲ್ಲಿ ಅವ್ರು ಹೇಳಿ ಒಂದು ಮಾಮೂಲಿ ನಿಂಬೆಹಣ್ಣಿಗೆ, ನಿಂಬೆಹಣ್ಣು ದಿನ ಬೆಳಗಾದರೆ ದೇವ್ರಿಗೆ ಪೂಜೆ ಮಾಡ್ತೀರಾ, ಆಯುಧ ಪೂಜೆಯಲ್ಲಿ ಇಟ್ಟು ಚಕ್ರಕ್ಕೆ ಕೊಡ್ತೀರಾ. ಅಂಥ ಟೈಮಲ್ಲಿ ಎಲ್ಲ ಇಲ್ಲದೇ ಇರೋ ಶಕ್ತಿ ನಿಂಬೆಹಣ್ಣಿಗೆ ಯಾರಾದ್ರ ಮೇಲೆ ನಾವು ಬರೆದ್ಬಿಟ್ಟು ಎರಡು ಮಳೆ ಹೊಡೆದ್ಬಿಟ್ಟು ನಿಮ್ಮ ಮನೆ ಬಾಗಿಲಿಗೆ ಇಟ್ಬಿಟ್ರೆ ನಿಮ್ಗೆ ಎಲ್ಲಿ ಇಲ್ಲದೇ ಇರೋ ಶಕ್ತಿ ಅದಕ್ಕೆ ಬಂದ್ಬಿಡುತ್ತಾ? ಸುಮ್ಮನೆ ಎದುರ್ಕೊಳ್ತೀರಾ. ಈ ಎದುರ್ಕೊಳ್ಳೋದ್ರಿಂದ ಏನಾಗುತ್ತೆ, ಯಾರೋ ನಮಗೆ ಮಾಟ ಮಾಡಿದರೆ ಅನ್ನೋ ಭಯ ನಿಮ್ಮಲ್ಲಿ ಮೂಡೋದ್ರಿಂದ ನೀವು ಮಾಡೋ ಕೆಲಸ ಎಲ್ಲ ನಿಧಾನ ಆಗಿ ನಿಮ್ಮ ಮನಸ್ಸು ಕೆಟ್ಟು ನಿಮಗೆ ಆರ್ಥಿಕವಾಗಿ ಮಾನಸಿಕವಾಗಿ ನೀವು ಸೋಲು ಅನುಭವಿಸ್ತೀರ. ಆಗ ಇನ್ನೂ ನೀವು ನಂಬ್ತಾ ಹೋಗ್ತೀರಾ, ಓ ಮಾಟ ಮಾಡಿದ್ರಿಂದ ಈ ರೀತಿ ಆಯಿತು ಅಂತ. ಮಾಟ ಮಾಡಿದ್ರಿಂದ ಏನಾಗಲ್ಲ, ಇದು ಶುದ್ಧ ಸುಳ್ಳು ಅಂತ ನೀವು ನಂಬಿ ಯಾರು ಏನೇ ಮಾಟ ಮಾಡಲಿ, ನಿಮ್ಮ ಮನೆ ಮುಂದೆ ಏನಾರು ಮಾಡಲಿ, ಏನೇ ಮಾಡಿದ್ರು ಏನೂ ಆಗಲ್ಲ. ಯಾರು ನಿಮ್ಮ ಮುಂದೆ ಮಾಟ ಮಾಡಿದರೆ ಅದನ್ನು ತೆಗೆದು ಬಿಸಾಕಿ ಆರಾಮಾಗಿ, ಅದನ್ನು ತಲೆಯಿಂದ ಆ ಯೋಚನೆನ ಬಿಸಾಕಿ ಆರಾಮಾಗಿರಿ. ನೀವು ಯಾವ ಮಾಟ ಮಂತ್ರ ಏನೂ ಮಾಡಲ್ಲ. ಇಲ್ಲಿ ನೀವು ಎದುರುಕೊಳ್ಳೋದೇ ನಿಮ್ಮ ವೀಕ್ನೆಸ್ ಆಗಿರುತ್ತೆ, ನಿಮ್ಮನ್ನು ಎದುರಿಸೋದೇ ಅವ್ರ ತಂತ್ರ ಆಗಿರುತ್ತೆ ಅಷ್ಟೇ. ಒಂದ್ಸಲ ಯೋಚನೆ ಮಾಡಿ ನೋಡಿ. ಇನ್ನು Dina Bhavishya, ದಿನ ಭವಿಷ್ಯದ ಬಗ್ಗೆ ಅಷ್ಟೆಲ್ಲ ಹೇಳ್ತೀವಿ, ನಂಬ್ತೀವಿ. ಅವ್ರ ಭವಿಷ್ಯ ಅವ್ರಿಗೆ ಗೊತ್ತಿರುತ್ತೆ, ಗೊತ್ತಿಲ್ಲ. ಇದೊಂಥರ ಹೊಟ್ಟೆ ಪಡ್ತಾರೆ ಆಗಿದೆ. ಏನು ನಾವು ಸಿಂಪಲ್ಲಾಗಿ ಒಂದು ಕ್ವಶನ್ ಕೇಳ್ತೀನಿ ನಿಮಗೆ. ಈಗ ಅವ್ರು ಫಸ್ಟ್ ಇದು ವಿಜ್ಞಾನ ಅಂತ ಶುರು ಮಾಡ್ತಾರೆ. ನಾವು ನೋಡಿ ಇನ್ನು ಮಂಗಳ ಗ್ರಹಕ್ಕೆ ಹೋಗೋದಕ್ಕೆ ನಾವು ಎಷ್ಟು ಕಷ್ಟಪಡ್ತಾ ಇದೀವಿ. ಅಷ್ಟು ದೂರದಲ್ಲಿರೋ ಗ್ರಹಗಳು ಭೂಮಿ ಮೇಲಿರೋ ಇಷ್ಟು ಜನಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರೋಕ್ಕಾಗುತ್ತೆ? ಈಗ ಒಂದೇ ನಕ್ಷತ್ರದಲ್ಲಿ, ರಾಶಿ ನಕ್ಷತ್ರದಲ್ಲಿ ಬೇಕಾದಷ್ಟು ಜನ ಹುಟ್ಟಿರ್ತಾರೆ, ಎಲ್ಲರಿಗೂ ಒಂದೇ ರೀತಿ ಆಗುತ್ತಾ? ಎಷ್ಟೋ ಕೋಟ್ಯಾಂತರ ಮೈಲಿ ದೂರದಲ್ಲಿರೋ ಗ್ರಹಗಳು ನಿಮ್ಮ ಮೇಲೆ ಪ್ರಭಾವ ಬೀರಿ ನಮ್ಮಂಥ ಚಿಲ್ಲರೆ ಜನದ ಮೇಲೆ ಅವು ಪ್ರಭಾವ ಬೀರೋಕ್ಕೆ ಸಾಧ್ಯನಾ? ಆ ಗ್ರಹಗಳು ಎಷ್ಟು ಏನು ಅವೆಲ್ಲ ನಮ್ಮ ಭವಿಷ್ಯನ ನಿರ್ಧಾರ ಮಾಡಿಬಿಡ್ತಾವಂತೆ. ಸುಮ್ಮನೆ ಯೋಚನೆ ಮಾಡಿ. ಇನ್ನು ಹಸ್ತ ನೋಡ್ಬಿಟ್ಟು ಭವಿಷ್ಯ ಹೇಳೋದು ಏನು? ಹಸ್ತದಲ್ಲಿ ಏನಿದೆ? ಫಿಂಗರ್ ಪ್ರಿಂಟು. ಈಗ ಮೊಬೈಲ್ ಫೋನ್ ಓಪನ್ ಮಾಡೋದಕ್ಕೆ ಯೂಸ್ ಆಗುತ್ತೆ ಅಷ್ಟೇ. ಇಲ್ಲ ಹಿಂದೆ ಓದೋಕ್ಕೆ ಬರ್ದಿರೋರಿಗೆ ಹೆಬ್ಬೆಟ್ಟು ಹಾಕೋದಕ್ಕೆ ಅನುಕೂಲ ಆಗ್ತಿತ್ತು. ಇಷ್ಟು ಬಿಟ್ರೆ ಇನ್ನೇನಿದೆ ಅದರಲ್ಲಿ? ಅದು ಹೆಂಗೆ ನಮ್ಮ ಜೀವನನ ಡಿಸೈಡ್ ಮಾಡೋಕ್ಕೆ ಸಾಧ್ಯ? ನೀವೇ ಒಂದ್ಸಲ ಯೋಚನೆ ಮಾಡಿ. ಅದರಿಂದ Dina Bhavishya ಅನ್ನೋದು ಶುದ್ಧ ಸುಳ್ಳು, ನಂಬೇಡಿ. ಇನ್ನು ವಾಸ್ತು ನೋಡಿ, ವಾಸ್ತು ಸ್ವಲ್ಪ ಮಟ್ಟಿಗೆ ನಿಜ, ಯಾಕೆಂದರೆ ಇದರಲ್ಲಿ ವೈಜ್ಞಾನಿಕ ವಿಷಯಗಳು ಅಡಗಿದೆ. ಅಷ್ಟನ್ನು ಮಾತ್ರ ನಂಬಿ. ಈಗ ನಾನು ಹೇಳೋ ವಿಷಯಕ್ಕಿಂತ ಜಾಸ್ತಿ ಇದ್ದರೆ ಅದು ಶುದ್ಧ ಸುಳ್ಳು ಅಂದ್ಕೊಂಡು ನೆಮ್ಮದಿಯಾಗಿರಿ. ಸುಮ್ಮನೆ ಮನೆ ಬಾಗಿಲು ಹೊಡಿಯೋದು, ಯಾವುದೋ ಸಾಮಾನು ತಂದು ಎಲ್ಲ ನೇತು ಹಾಕ್ಬಿಟ್ರೆ ನಮ್ಗೆ ಅದೃಷ್ಟ ಬರುತ್ತೆ ಅನ್ನೋದು, ಇವೆಲ್ಲ ಮೂರ್ಖತನದ ಪರಮಾವಧಿ. ನೈಋತ್ಯ ದಿಕ್ಕು ಕುಬೇರ ಮೂಲೆ ಅಂತ ಹೇಳ್ತೀವಿ. ಏನಕ್ಕೆ ಅಂತ ಹೆಸರು ಬಂತು ಅಂತಂದರೆ, ನೈಋತ್ಯ ದಿಕ್ಕಲ್ಲಿ ಬೆಡ್ರೂಮ್ ಮಾಡ್ಬೇಕಂತಂದರೆ ಆ ಕಡೆಯಿಂದ ಚೆನ್ನಾಗಿ ಗಾಳಿ ಬೀಸುತ್ತೆ. ನಾವೆಲ್ಲ 8 ದಿಕ್ಕುಗಳಿಗೆ ಕಂಪೇರ್ ಮಾಡಿದ್ರೆ ನೈಋತ್ಯ ದಿಕ್ಕಲ್ಲಿ ಗಾಳಿ ಬೀಸೋದು ಜಾಸ್ತಿ. ಗಾಳಿ ಬೀಸೋ ದಿಕ್ಕು ಅಂತಂದರೆ ಅಲ್ಲಿ ಮನೆ ಯಜಮಾನ ಮಲಗೋದ್ರೆ ಅವನಿಗೆ ನೆಮ್ಮದಿಯಾಗಿ ನಿದ್ದೆ ಬರುತ್ತೆ ಅಂತ ಅಷ್ಟೇ. ಇನ್ನು ಅಗ್ನಿಮೂಲೆ, ಅಲ್ಲಿ ಅಡುಗೆ ಮನೆ ಮಾಡಬೇಕು ಅಂತ. ಏನಕ್ಕೆ ಅಡುಗೆ ಮನೆ ಮಾಡಬೇಕಲ್ಲಿ? ಅಲ್ಲಿ ಗಾಳಿ ಬೀಸೋದು ಕಡಿಮೆ. ಗಾಳಿ ಬೀಸೋದು ಕಡಿಮೆ ಆದರೆ ಏನಾಗುತ್ತೆ, ಅಲ್ಲಿ ಒಲೆ ಉರ್ಸೋಕೆ ಸುಲಭ ಆಗುತ್ತೆ ಅಂತೇಳಿ ಅಷ್ಟೇ. ಪೂರ್ವ ದಿಕ್ಕಿಗೆ ಹೆಬ್ಬಾಗಿಲಿರಬೇಕು ಅಂತ. ಹೆಬ್ಬಾಗಿಲು ಯಾಕಿರಬೇಕು? ಅಲ್ಲಿ ಸೂರ್ಯ ಹುಟ್ಟಿದ ತಕ್ಷಣನೇ ಮನೆ ಒಳಗಡೆ ಬೆಳಕು ಬರಲಿ, ನಿಮಗೆ ಬೇಗ ಎಚ್ಚರ ಆಗಲಿ ಅಂತ. ಯಾಕೆಂದರೆ ಬಿಸಿಲು ಮುಖದ ಮೇಲೆ, ಬೆಳಕು ಮುಖದ ಮೇಲೆ ಬಿದ್ದರೆ ಬೇಗ ಯಾರಿಗಾದ್ರೂ ಎಚ್ಚರ ಆಗುತ್ತೆ. ನಮ್ಮ ಬಾಡಿ ಮೆಕ್ಯಾನಿಸಮ್ ಇರೋದೇ ಹಾಗೆ, ಬೆಳಕು ಬಿದ್ದ ತಕ್ಷಣ ಎಚ್ಚರ ಆಗಬೇಕು ಅಂತ. ಬೇಗ ಎಚ್ಚರ ಆದ್ರೆ ನೀವು ಕಷ್ಟಪಟ್ಟು ಕೆಲಸ ಮಾಡ್ತೀರಾ, ಟೈಮ್ ಉಳಿಯುತ್ತೆ, ನೀವು ಶ್ರೀಮಂತರಾಗಿ ಆಯ್ತೀರಾ. ಅದ್ರ ಬದಲು ಮಲಗಿದ್ರೆ ಎಲ್ಲಿಂದ ದುಡ್ಡು ಬರುತ್ತೆ? ಆಮೇಲೆ ಅದ್ರ ಪಕ್ಕನೇ ಅಗ್ನಿಮೂಲೆ ಅಂದರೆ ಅಲ್ಲಿ ಅಡುಗೆ ಮನೆ ಇರೋದ್ರಿಂದ ಏನಾಗುತ್ತೆ, ಅಲ್ಲಿ ಅಡುಗೆ ಮನೆಯಲ್ಲಿ ಕೆಲಸ ಮಾಡ್ತಾರೆ ಹೆಂಗಸರು, ಒಂದು ಬಾಗಿಲು ಮೇಯ್ನ್ ಬಾಗಿಲು ಮೇಲೆ ಒಂದು ಕಣ್ಣಿಟ್ಟಿರಲಿ ಅಂತೇಳಿ ಆ ಜಾಗದಲ್ಲಿ ಅಡುಗೆ ಮನೆ ಇದ್ದಾಗ ಅನುಕೂಲ ಆಗುತ್ತೆ. ಇನ್ನು ಬೇರೆ ದಿಕ್ಕು ಅಂತಂದರೆ ಈಶಾನ್ಯ ದಿಕ್ಕಲ್ಲಿ ಟ್ಯಾಂಕ್ ಇರ್ಬೇಕು ನೀರಿಂದು ಅಂತ. ಇನ್ನು ನಾವೆರಡು ದಿಕ್ಕು ಫುಲ್ಫಿಲ್ ಆದಮೇಲೆ ನಾವು ಮೂರನೇದಲ್ಲಿ ಒಂದು ಮಾಡಲೇಬೇಕಲ್ಲ, ಅದಕ್ಕೆ ಆ ಕಡೆಗೆ ಸಾಮಾನ್ಯವಾಗಿ ಈಶಾನ್ಯ ದಿಕ್ಕಿಗೆ ಟ್ಯಾಂಕ್ ಮಾಡಿರ್ತಾರೆ ಅಥವಾ ಬೋರ್ವೆಲ್ ತೆಗಿತಾರೆ. ಇನ್ನು ಮೂರು ಖಾಲಿ ಆದಮೇಲೆ ಉಳಿದಿರೋದು ಒಂದೇ ಆ ಕಡೆ ದಿಕ್ಕಲ್ವ, ಅಲ್ಲಿ ಹಾಲ್ ಮಾಡಲೇಬೇಕಲ್ಲ, ಹಾಲ್ ಮಾಡ್ಕೊಳ್ಬೇಕು, ಬೇರೆ ದಾರಿ ಇಲ್ಲ. ಇನ್ನು ಮಧ್ಯದಲ್ಲಿ ನಿಮಗೆ ಮನೆ ಯಜಮಾನಿಗೆ ಇಷ್ಟ ಆಗೋ ಕಡೆ ಎರಡನೇ ರೂಮು, ಇಲ್ಲ ಮೇಲ್ಗಡೆ ಮೂರನೇ ರೂಮು, ನಾಲ್ಕನೇ ರೂಮ್ ಮಾಡ್ಕೋಬೋದು. ಮನೆ ಸುತ್ತ ಕಾಂಪೌಂಡ್ ಹಾಕ್ಬೇಕು, ಯಾಕೆ ಅಂತಂದರೆ ಆ ಪಕ್ಕದ ಮನೆಗೂ ನಿಮಗೂ ಸ್ವಲ್ಪ ಡಿಸ್ಟೆನ್ಸ್ ಇದ್ದರೆ ಗಾಳಿ ಬೆಳಕು ಬರೋಕ್ಕೆ ಅನುಕೂಲ ಆಗುತ್ತೆ ಅಂತ. ಇಷ್ಟು ಬಿಟ್ಟರೆ ವಾಸ್ತು ಬಗ್ಗೆ ಏನೇ ಹೇಳಿದರು ಅದು ಸುಳ್ಳು. ಇದ್ರ ಬಗ್ಗೆ ಒಂದು ಸಲ ಯೋಚನೆ ಮಾಡಿ. ಸುಮ್ಮನೆ ಯಾರೋ ಏನೋ ಹೇಳಿದರು ಅಂತ ಎಲ್ಲನೂ ನಂಬಿಕೊಂಡು ಜೀವನ ಪೂರ್ತಿ ಅದರ ಬದಲು ಇವೆಲ್ಲ ನೀವು ನಮ್ಮ ಸ್ವಂತ ಬುದ್ಧಿಯಿಂದ ಯೋಚನೆ ಮಾಡಬೇಕು. ಇನ್ನು ಹೆಣ್ಣು ಗಂಡು ನೋಡೋದ್ರೆಲ್ಲ Gana koota ಅಂತ ನೋಡ್ತಾರೆ. ಎಷ್ಟೋ ಸಲ ಏನಾಗುತ್ತೆ, ಸಂಬಂಧ ಇಷ್ಟ ಆಗಿದ್ರು ಕೂಡ ಈ Gana koota ಸೆಟ್ ಆಗಿಲ್ಲ ಅಂತನೋ ಅಥವಾ Gana koota ಸೆಟ್ ಆಗದಲ್ಲೇ ನಾವು ಮದುವೆ ಆಗ್ಬಿಟ್ಟಿದ್ದೀವಿ ಏನಪ್ಪ ಅಂದ್ಕೊಂಡು ಜೀವನ ಪೂರ್ತಿ ಎದ್ರಕೊಂಡು ಎದ್ರಕೊಂಡು ಬದುಕ್ತಾರೆ. ಒಳ್ಳೆ ಸಂಬಂಧಗಳನ್ನ ಬಿಟ್ಬಿಡ್ತಾರೆ.
ಇವೆಲ್ಲ ಶುದ್ಧ ಸುಳ್ಳು. ಸುಮ್ಮನೆ ಯಾವುದೋ ಒಂದು ಸಣ್ಣ ವಿಷಯನ ತಲೆಗೆ ತುಂಬಿಕೊಂಡು ನಮ್ಮ ಜೀವನನ ನಾವು ಡಿಸೈಡ್ ಮಾಡಿಕೊಂಡು ಇಡೀ ಜೀವನನ ಹಾಳು ಮಾಡ್ಕೊಳ್ಳೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇವುಗಳ ಬಗ್ಗೆ ಎಲ್ಲ ಸ್ವಲ್ಪ ಯೋಚನೆ ಮಾಡಿ. ಕೆಲವು ನಂಬಿಕೆಗಳಿದ್ದಾವೆ, ಅದಕ್ಕೆ ವೈಜ್ಞಾನಿಕ ಸಾಕ್ಷಿ ಇಟ್ಟು ಪೂರ್ವಜರು ನಮ್ಮನ್ನು ಎದುರಿಸೋದಕ್ಕೋಸ್ಕರ ಬೇಕು ಅಂತ ಮಾಡಿದ್ದಾರೆ. ಆ ರೀತಿ ವೈಜ್ಞಾನಿಕ ಆಧಾರ ಇರುವಂಥ ನಂಬಿಕೆಗಳನ್ನ ನಂಬೋದ್ರಲ್ಲಿ ತಪ್ಪಿಲ್ಲ. ಅವುಗಳನ್ನ ನಾವು ನಮ್ಮ ಸಂಪ್ರದಾಯ, ನಮ್ಮ ಕಸ್ಟಮ್ಸ್ ಅಂತ ಫಾಲೋ ಮಾಡಬೇಕಾಗತ್ತೆ. ಆದರೆ ಅದು ಬಿಟ್ಟು ಈ ಮೂಢನಂಬಿಕೆಗಳನ್ನು ನಂಬಿದ್ರೆ ನಾವು ಮೂಢರಾಗ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸೋಣ. ನಮಸ್ಕಾರ.